ಬೆಳಗಿನ ಶುಭೋದಯ ಸ್ನೇಹಿತರೆ, ಇವತ್ತು ಟೈಮ್ ಆಗಿದೆ ಆಲ್ಮೋಸ್ಟು 10:15. ಇವಾಗ ಎದ್ದಿದ್ದೀನಿ. ನೆನ್ನೆ ತುಂಬ ಹೊತ್ತು ನಿದ್ದೆ ಬಂದಿಲ್ಲ, ಬೆಳಗ್ಗೆ 3, 3:30 ತನಕ ನಿದ್ದೆ ಬಂದಿಲ್ಲ. Something bad thinking happening in mind. So ಲೇಟಾಗಿ ಮಲ್ಕೊಂಡಿದ್ದೀನಿ, ಲೇಟಾಗಿ ಎದ್ದಿದ್ದೀನಿ, ತೋಟಕ್ಕೂ ಲೇಟಾಗಿ ಹೋಗ್ತಾಯಿದ್ದೀನಿ. 11, 11:30 ಆಗ್ಬೋದು ತೋಟಕ್ಕೆ ಹೋಗೋ ಅಷ್ಟರಲ್ಲಿ. ಇವತ್ತು ಎಷ್ಟೊತ್ತರ ಆಗಲಿ ಅರ್ಧ kg ನುಗ್ಗೆ, ಗ್ಲಿಸಿಡಿಯಾ, ಅಗಸೆ ಬೀಜನ ಹಾಕ್ಬಿಟ್ಟೆ ಬರ್ತೀನಿ ಅರ್ಧ ಎಕರೆಗೆ. ಅದು ಸೀಡ್ ಡ್ರಿಲ್ಲಿಂಗ್ ಮಿಷಿನಲ್ಲಿ ಹಾಕೋಕ್ಕಾಗುತ್ತಾ ಅನ್ನೋದು ಗೊತ್ತಿಲ್ಲ. ನನ್ನ ಲೆಕ್ಕಕ್ಕೆ ಅದು ಮ್ಯಾನ್ಯುವಲಾಗಿ ಒಂದೊಂದು ಗುಣಿ ಮಾಡಿ ಹಾಕೋಣ ಅಂತ. ಮಳೆ ಬಂದಿದೆ ಚೆನ್ನಾಗಿ ನಿನ್ನೆ, ಪ್ರಬಲ ಕೆಸರಾಗುತ್ತೇನೋ ಗೊತ್ತಿಲ್ಲ. ಅದರ ಮಧ್ಯದಲ್ಲಿ ತಡ್ನಿ ತೊಗರಿ ಹಾಕೋದು ಉಳ್ಕೊಳ್ಳುತ್ತೆ, ಅದು ಇನ್ನೊಂದಿನ ಪ್ಲ್ಯಾನ್ ಮಾಡ್ಕೊಂಡು ಹಾಕ್ತೀನಿ. ಇವಾಗ ಸದ್ಯಕ್ಕೆ ಅಗಸೆ, ನುಗ್ಗೆ, ಗ್ಲಿಸಿಡಿ ಹಾಕ್ಬಿಟ್ಟು ಬರ್ತೀನಿ. ಸಿಗ್ತೀನಿ ತೋಟದಲ್ಲಿ. ತೋಟಕ್ಕೆ ಇವತ್ತು ಅಮ್ಮನ ಬರ್ತೀನಿ ಅಂತ ಕೂತಿದ್ದಾರೆ, ಅಮ್ಮನ ಕರ್ಕೊಂಡು ಹೋಗ್ತೀನಿ ತೋಟಕ್ಕೆ. ನೀಟಾಗಿ ಹುಟ್ಟಿರುತ್ತೆ ತೋಟದಲ್ಲಿ ಜೋಳ, ನೋಡೋಕೆ ಸೂಪರಾಗಿರುತ್ತೆ. ಹೊಲಕ್ಕೆ ಹೋಗಿ ತೋರಿಸ್ತೀನಿ ಆ ದೃಶ್ಯನ, ಕಾಯ್ತಾರೆ ಅಲ್ಲಿ ತನಕ.
ಟೈಮ್ ಆಗಿದೆ ಆಲ್ಮೋಸ್ಟು 7:15. ಇವತ್ತು ನನ್ನ ಈ ತೋಟದ ಹತ್ರ ನಾವು 10:30 11 ಗಂಟೆಗೆ ಬಂದ್ವಿ. ನನ್ನ ಅಮ್ಮನ ಕರ್ಕೊಂಡು ಬಂದಿದ್ದೆ ಇವತ್ತು ತೋಟಕ್ಕೆ. ಸಂಡೇ ಮನೇಲಿತ್ತು, ನಾನು ಫ್ರೀ ಇದ್ನಲ್ಲ, ನುಗ್ಗೆ ಬೀಜ ಹಾಕೋಕ್ಕೆ ನೋಡ್ತೀನಿ ಹೊಲನ ಅಂತ ಆಸೆ ಮಾಡಿದ್ರು ಅಮ್ಮನೂ. ಸರಿ ಆಯಿತು ಅಂತ ಕರ್ಕೊಂಬಂದೆ. ಬಂದ ತಕ್ಷಣ ಏನಾಯಿತು, ಇಲ್ಲಿ ನಮ್ಮ ರೋಡಲ್ಲಿ, ನಮ್ಮ ಹೊಲದಲ್ಲಿ ರೋಡ್ ಮಾಡಿರೋರು ಕೆಳಗಡೆ ಗದ್ದೆ, ಅವ್ರಿಗೆ ಹೇಳಿದೆ, ಫಸ್ಟ್ ಫೈರ್ ಆಗ್ತಾಯಿದ್ದೀವಪ್ಪ, ರೋಡ್ ಹೊಡಿಬಿಡಿ, ಇಲ್ಲಿ ಯಾವುದೂ ರೋಡ್ ಇಲ್ಲ, ಬದು ಬಿಟ್ಟಿದ್ದೀವಿ, ಬದುಲು ಓಡಾಡ್ರಿ ಅಂತ ಹೇಳಿದ್ವಿ. ನೋಡಿ, ಆರಾಮಾಗಿ ಬದುಲು ಓಡಾಡ್ಬೋದು. ಆದರೆ ಅವರು 2 ಲೈನ್ ರೋಡ್ ಮಾಡಿದ್ದಾರೆ. ಹಾಗಾಗಿ ಆ ವಿಚಾರವಾಗಿ ಮಾತಾಡಿ ಹೇಳಿದ್ವಿ. ತಿರ್ಗಾ ಮತ್ತೆ ಹಂಗೆ ಮಾಡಿರೋದ್ರಿಂದ ತುಂಬ ಬೇಜಾರಾಯಿತು. ಮತ್ತು ಅವ್ರ ಹತ್ರ ಒಂದು ಸ್ವಲ್ಪ ಮಾತಿನ ಚಕಮಕಿ ನಡೀತು. ಹಾಗಾಗಿ ವೀಡಿಯೋ ಮಾಡೋಕ್ಕೆ ಮರ್ತೋಯ್ತು. ಮೇಲ್ಗಡೆ ಗಣ್ಣಕ್ಕೆ ಆಲ್ಮೋಸ್ಟು ಆ ಮೇಲ್ಗಡೆ ಕಾಣ್ತಾ ಇದೆಯಲ್ಲ, ಆ ಗಣ್ಣಕ್ಕೆ ಪೂರ್ತಿ ನುಗ್ಗೆ, ಅಗಸೆ, ಗ್ಲಿಸಿಡಿಯಾ ಇದು ಮೂರೂ ಹಾಕಿದ್ದೀನಿ. ಒಂದು 19 ಲೈನ್ ಬಂದಿರ್ಬೋದು, ನಾನು ಲೈನ್ ಲೆಕ್ಕ ಹಾಕಿಲ್ಲ. ಒಂದು 19 20 ಲೈನ್ ಅಂದ್ಕೊಳ್ಳಿ. ಅರ್ಧಕ್ಕೆ 9 ಲೈನ್ ಏನೋ ಬಂದಿತ್ತು, ಅದರಿಂದ ಆಚೆಗೆ ಇನ್ನೊಂದು 9 ಲೈನ್ ಬಂದಿರ್ಬೋದು. ಇಷ್ಟೊತ್ತಾಯಿತು ಅದು ಹಾಕಿ ಮುಗಿಸೋ ಅಷ್ಟರಲ್ಲಿ. ನೋಡಿ, ಈ ಗಣ್ಣಕ್ಕೆ ಹಾಕಿದ್ದೀನಿ. ಫುಲ್ ಲೈನ್ ಬರಲಿಲ್ಲ, ಇಲ್ಲಿಂದ ಒಂದು ಸ್ವಲ್ಪ ಕೊರೆ ಉಳ್ಕೊಬಿಡ್ತು. ಈ ಕಡೆ ಲೈನಿಂದ, ಈ ಲೈನಿಂದ ಈ ಕಡೆ ಒಂಚೂರು ಕೊರೆ ಬಂತು, ಒಂದು ಅಡಿ ಒಂದು ಲೈನು ಅರ್ಧಕ್ಕೆ ಬಂತು. ಅದು ಬಿಟ್ಟರೆ ಇನ್ನೆಲ್ಲ ಮಸ್ತಾಗಾಯಿತು. ಆ ಕಿರಿಕಿರಿ ಆಗಿದ್ರಿಂದ ಇವತ್ತು ಸ್ವಲ್ಪ ಮನ್ಸಿಗೆ ಒಂದು ಸ್ವಲ್ಪ ಇಷ್ಟ ಆಗಲಿಲ್ಲ, ಬೇಜಾರಾಯ್ತು ಈ ಕಿರಿಕಿರಿ, ರೋಡಿನ ಕಿರಿಕಿರಿ ಆಗಿದ್ದರಿಂದ. ಆಮೇಲೆ ಯಾಕೋ ಮತ್ತೆ ಊಟನೂ ತಗೊಬಂದಿದ್ದು, ಮೊಸರನ್ನ ತಗೊಬಂದಿದ್ದು. ಇವತ್ತು ಸಂಜೆ ತನಕ ಕೆಲಸ ಮಾಡೋಣ ನಾನು ಇರ್ತೀನಿ ಅಂತ ಅಮ್ಮನೂ ಖುಷಿಯಾಗಿ ಬಂದಿತ್ತು. ಅದಾಗಿದ್ದರಿಂದ ಬೇಜಾರಾಯಿತು. ಹಾಗಾಗಿ ಅಮ್ಮನ ನಾನು ಮತ್ತೆ 1:30ಗೆ ಕರ್ಕೊಂಡೋಗಿ ಮನೆಗೆ ಬಿಟ್ಟು ತಿರ್ಗಾ ನಾನು 2:30 ಹೊತ್ತಿಗೆ ಗದ್ದೆಗೆ ರೀಚಾಗಿ ನುಗ್ಗೇನು ಹಾಕಿದ್ದು. ಇದು ನೋಡಿ, ಜೋಳ, ನಾನು ಸೀಡ್ ಡ್ರಿಲ್ಲಿಂಗ್ ಮಿಷಿನಲ್ಲಿ ಹಾಕಿರೋ ಜೋಳ ಹೆಂಗೆ ಬಂದಿದೆ ನೋಡಿ. ಇದು ಲೈನ್ ತುಂಬ ದೊಡ್ಡದಾಯಿತು. ಇದು ಆಲ್ಮೋಸ್ಟು 2, 2.5, 3 ಅಡಿ ಡಿಸ್ಟೆನ್ಸಲ್ಲಿ ಇರ್ಬೋದು ಇದು. ನನಗೆ ಲೆಕ್ಕ ಗೊತ್ತಾಗಲಿಲ್ಲ, ಕಣ್ಣು ಅಳತೆಯಲ್ಲಿ ಹೆಂಗೋ ಅವತ್ತು ನೋಡೋಣ ಟೆಸ್ಟ್ ಮಾಡೋಣ ಅಂತ ಬಂದಿದ್ದು. ಒಂದು 10 ಲೈನ್ ಹಾಕ್ಬಿಟ್ಟೆ. ಆಮೇಲೆ ಯಾಕೋ ಸರಿ ಕಾಣಲಿಲ್ಲ ನೋಡಿ. ಈ ಲೈನ್ 1 2 3 4 5 ಲೈನ್, ಈ 5 ಲೈನ್ಗೆ ಬೀಜಗಳೇ ಬಿದ್ದಿಲ್ಲ, ಎಡವಟ್ಟಾಗ್ಬಿಟ್ಟೈತೆ ಈ ಲೈನ್ ನೋಡಿ. 1 2 3 ಮತ್ತು 1 2 3 ಲೈನ್ ಅಲ್ಲಿ ಮಧ್ಯದಲ್ಲೆಲ್ಲ ಬಿದ್ದಿಲ್ಲ. ಮತ್ತು ಈ ಕಡೆಯಿಂದ ಚೆನ್ನಾಗಿ ಬಿದ್ದಿದೆ ನೋಡಿ. ಇಲ್ಲಿಂದ ನಾನು ಅಳತೆ ಹಿಡ್ದು ಹಾಕಿದ್ದು, ಎರಡೆರಡು ಅಡಿ ಎರಡೆರಡು ಅಡಿ ಪಕ್ಕ ಅಳತೆ ಹಿಡ್ದು ಹಾಕಿದ್ದು. ಹಂಗೂ ಲೈನ್ ಹಂಗೆ ಹಿಂಗೆ ಹೋಗಿದೆ, ತೊಂದರೆ ಇಲ್ಲ, ಏನು ಮಾಡೋಕ್ಕಾಗಲ್ಲ. ಕೈಯಲ್ಲಿ ಹಾಕಿದ್ರೆ ಇನ್ನೂ ಶಿಸ್ತಾಗಿ ಬರ್ತಾವೆ. ಅಂದರೆ ಕೈಯಲ್ಲಿ ಹಾಕೋದ್ರಿಂದ ಸೆನ್ಸ್ ಆರಲ್ಲಿ ಗೆರೆ ಹೊಡೆದ್ಬಿಟ್ಟು ಹಾಕ್ತಾರಲ್ಲ ಅದು, ಹಾಗೆ ಆರು ಹೆಂಗೆ ಹೆಂಗೆ ಹೋಗ್ತವೆ ಹಂಗೆ ಹಂಗೆ ಬಂದಿರ್ತವೆ. ಎತ್ಗಳು ಇನ್ನೂ ಶಿಸ್ತಾಗಿ ಹೋಗ್ತವೆ. ಒಂದು ಲೈನ್ ಶಿಸ್ತಾಗಿ ಹಿಡಿದು ಕೊಟ್ಬಿಟ್ರೆ ಎತ್ತಿಗೆ ನೆಕ್ಸ್ಟ್ ಆ ಲೈನ್ ಒಳಗೆ ಲೈನ್ ಒಳಗೆ ಲೈನ್ ಒಳಗೆ ಹೋಗ್ತಾನೆ ಇರ್ತವೆ. ಸೊ ಇದು ನಾನು ಗೆರೆ ಹಿಡ್ದು ಹಾಕಿರೋದು. ಮಧ್ಯ ಮಧ್ಯೆ ನೋಡಿ ಇಲ್ಲೆಲ್ಲ ಬಂದೇ ಇಲ್ಲ. ನಂಗೆ ಅನ್ಸುತ್ತೆ ಏನೋ ಕಿತ್ತು ತಿಂತಾ ಇದೆಯೇನೋ ಅಂತ. ನೋಡಿ ನೋಡಿ ಇಲ್ಲಿ ಇಲ್ಲಿನೂ ಏನೋ ಎಡವಟ್ಟು ಮಾಡ್ತಾ ಇದೆ ನೋಡಿ. ಇಲ್ಲಿ ತಿಂದಾಕ್ಬಿಟ್ಟಿದೆ, ಏನೋ ಕಿತ್ಬಿಟ್ಟು ತಿಂದ್ಬಿಟ್ಟಿದೆ. ಓ, ಏನೋ ತಿಂದಾಕ್ತಾ ಇದೆ ಅಂತ ಕಾಣುತ್ತೆ ಬೀಜನ. ಗಿಡ ಹುಟ್ಟಿದೆಯಲ್ಲ, ಹುಟ್ಟಿರೋ ಗಿಡನ ಇಲಿನೋ ನವಿಲೋ ಏನೋ ಎಡವಟ್ಟು ಮಾಡ್ತಾ ಇದೆ. ಓಹೋ ಹೋ, ಇದು ಪ್ರಾಬ್ಲಮ್ ಇದೆಯಾ ನೋಡಿ. ಆ ಗಿಡ ಹೆಂಗೆ ಕಿತ್ತು ಬಿದ್ದೋಗಿದೆ. ಏನೋ ಹೊಸ ಅನುಭವ ಇದು ನನಗೆ. ನಾವಾಗ ಬೀಜ ಹಾಕಿದ್ರೆ ಹುಟ್ಬಿಡುತ್ತೆ, ಬೆಳೆದ್ಬಿಡುತ್ತೆ ಅಂತ, ಅದ್ರ ಮಧ್ಯದಲ್ಲಿ ಈ ಥರ ಸಮಸ್ಯೆ ಇರುತ್ತೆ ಅಂತ ಗೊತ್ತಿಲ್ಲ. It's okay. ಅದರಿಂದ ಸೀದಾ ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ಆರಾಮಾಗಿ ಒಂದು ಒಳ್ಳೆ ನಿದ್ದೆ ಹೊಡಿಬೇಕು. ಆ್ಯಕ್ಚುಲಿ ನಾನು ಇವತ್ತಿಗೆ ಊರಿಂದ ಬೆಂಗಳೂರಿಂದ ಬೇಲೂರಿಗೆ ಬಂದು 3 ವಾರ ಆಯಿತು. 7 3 21 ದಿವಸ ಇವತ್ತಿಗೆ. ಇವಾಗ ಸದ್ಯಕ್ಕೆ ನನ್ನ ಗೆಳೆಯನ ಜೊತೆ ಸೀದಾ ಮನೆ ಸ್ವಿಂಗ್ ಅಂತ ಹೋಗ್ತೀನಿ ಮನೆಗೆ. ನಾನು ಈ ಹೊಸ ಜೀವನ ನಿಮ್ಗೆ ಇಷ್ಟ ಆಗ್ತಾಯಿದ್ರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಒಂದು ಒಳ್ಳೆ ಕಮೆಂಟ್ ಮಾಡಿ, ತುಂಬ ಖುಷಿಯಾಗುತ್ತೆ. ನನ್ನ ಈ ಹೊಸ ಜರ್ನಿಗೆ ದಯವಿಟ್ಟು ನಿಮ್ಮ ಸಪೋರ್ಟ್ ಇರಲಿ.